ಕೊರತೆ ಆಗಿದೆ. ಬೆಡ್ ಇಲ್ಲದೆ ಹೋದ್ರೂ ಕೂಡ ಕೆಳಗೆ ಮಲಗಿಸಿ ಚಿಕಿತ್ಸೆ ಕೊಡ್ತಿದ್ದಾರೆ. ರೋಗಿಗಳ ಸಂಬಂಧಿಕರು ಆಸ್ಪತ್ರೆ ಸಿಬ್ಬಂದಿ ಜೊತೆ ಮಾತಿನ ಚಕಮಕಿ. BRIMS ಆಸ್ಪತ್ರೆಯಿಂದ ಬರ್ತಿರೋ Breaking News. ರೋಗಿಗಳು ಬೆಡ್ಗೋಸ್ಕರ ಪರದಾಡ್ತಿರುವಂತಹ ದೃಶ್ಯ ವೈರಲ್ ಆಗಿದೆ. ಯಾವುದೇ ಕೊರತೆ ಇಲ್ಲ ಅಂತ ಆರೋಗ್ಯ ಅಧಿಕಾರಿಗಳು ಹೇಳ್ತಾರೆ. ಆದ್ರೆ ನಾವು ವಿಜುವಲ್ ತೋರಿಸ್ತೀವಿ, ಈಗಾಗಲೇ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಆರೋಗ್ಯ ಅಧಿಕಾರಿಗಳು ಏನ್ ಹೇಳ್ತಾರೆ, BRIMS ಆಸ್ಪತ್ರೆಯಲ್ಲಿ ಏನ್ ನಡೀತು ನೋಡೋಣ.
ಡೈರೆಕ್ಟರ್ ಮಾತಾಡ್ರಿ, MSc ಮಾತಾಡ್ರಿ.
ಸರ್, ನೀವು ಏನ್ರ ವ್ಯವಸ್ಥೆ ಕೆಳಗ್ ಮಕ್ಕೋರಿ, Oxygen ಕೊಡ್ರಿ ಸರ್.
ನೀವು ಮಾಡ್ತೀರಿ ನೋಡ್ರಿ, ಯಾರ ಇವ್ನ್ ಜಳ ನೋಡ್ರಿ.
ಇಟ್ಕೋದಿನ ಎರಡೇ ಪೇಷಂಟ್ ಅವ ಸರ್. ಸರ್, ಕೆರೆ ಮಂಗ್ಸ Oxygen ಕೊಡ್ರಿ ಅದು ನಡೀತದ ಸರ್.
ಮಾಡ್ರಿ, ಬೆಡ್ಡೆ ಕೇಳಕ್ಕಿಲ್ಲ.
ಸರ್ ನೋಡಿ, ಹಿಂಗ್ ಮಾತಾಡ್ಬೇಡ ನೋಡಿ, ಸರಿ ಇಲ್ಲ ಸರ್ ಅದು.
ಇಲ್ಲಿ ನೋಡ್ರಿ ಸರಿ ಸರಿ.
ಯಾರಿಗ್ ಮಾತಾಡ್ಲಿ ಸರ್? ನಾ ಜಗಳ ಮಾಡೋ ಕಡೆ ಬಂದಿಲ್ರಿ ನಿಮ್ ಕಡೆ. ವ್ಯವಸ್ಥೆ ಕೊಡ್ರಿ.
ಇಲ್ಲಿ ನೋಡ್ರಿ, ಒಂದ್ ಕೆಲ್ಸ ಮಾಡ್ರಿ.
ಎರಡೇ ಪೇಷಂಟ್ ಅವ ಸರ್ ಅಲ್ಲಿ, ಎರಡೇ ಪೇಷಂಟ್ ಅವ ಸರ್. ಯಾವ್ದು? ಎರಡೇ ಪೇಷಂಟ್ ಅವ, ಎರಡೇ ಪೇಷಂಟ್ ಅವ, ದೋ ही पेशेंट.
ಚಿಟ್ಟೆ ಮಾಡ್ಕೊಂಬರ್ರಿ.
ಹಾ, ಮಾಡ್ತೀವಿ ಮಾಡ್ತೀವಿ. ಎರಡೇ ಪೇಷಂಟ್ ಅದ. ಏ ಪಾಟೀಲ್, ಚಿಟ್ಟಿ ಕರೋನಾ ದವಾ ಕೊಡ್ತೀನಿ ಹೋಗಿ ಸರ್.
ಅರೇಂಜ್ ಮಾಡಿಸಿ ಪೂರಾ ಎಲ್ಲ ಬಂದವರೆಲ್ಲ ಹಿಂಗೆ ಮಾಡ್ತಾರೆ.
Let them do whatever they want.
Hello.
तो आपको इनके Oxygen करने की जरूरत नहीं है, Bed नहीं है, सबको मालूम है, एमएस भी मालूम है, तो टेंशन ले।
नहीं जी, नीचे आप नीचे डॉक्टर साहब, डॉक्टर साहब।
Oxygen के लिए नहीं जगह नहीं है।
ಇದು bidar ನ BRIMS ಆಸ್ಪತ್ರೆಯಲ್ಲಿ ಯಾರ್ಯಾರು ರೋಗಿಗಳಿದ್ದಾರೆ ಅವ್ರ ಕಡೆಯವರೆಲ್ಲ ಬಂದು ಇಬ್ರಿದ್ದಾರೆ ಬೆಡ್ ಕೊಡಿ ಅಂತ ಕೇಳ್ಕೊತಿರುವಂತ ದೃಶ್ಯ, ಅವ್ರು ಅದಕ್ಕೆ ಸ್ಪಂದಿಸದೆ ಹೋಗ್ತಿರೋ ದೃಶ್ಯ. ಅಧಿಕಾರಿಗಳು ಮಾತ್ರ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಸೂಪರ್ ಆಲ್ ರೈಟ್ ಅಂತಿದಾರಂತೆ. ಆದ್ರೆ ಆಲ್ ರೈಟ್ ಅನ್ನೋರು ಇಲ್ಲಿ ನೋಡ್ಬೇಕೀಗ ಯಾರ್ಯಾರು ಸೂಪರ್ ಅಂತಿದ್ದಾರೆ, ಏನು ತೊಂದರೆ ಇಲ್ಲ, ಎಲ್ಲ ಸರಿಯಾಗಿದೆ ಅಂತಿದ್ದಾರೆ. ಅವರೆಲ್ಲ ಅಧಿಕಾರಿಗಳ ಗಮನಕ್ಕೆ News18 Kannada ದ ಈ ಎಕ್ಸ್ಕ್ಲೂಸಿವ್ ವಿಜುವಲ್ಸ್. BRIMS ಆಸ್ಪತ್ರೆ Bidarನಲ್ಲಿದೆ. ಅಲ್ಲಿ ರೋಗಿಗಳಿಗೆ ಬೆಡ್ ಇಲ್ಲದೆ ಪರದಾಡ್ತಿರುವಂಥ ದೃಶ್ಯ ಅಧಿಕಾರಿಗಳ ಗಮನಕ್ಕೆ ಕೊಡ್ತಾ ಇದ್ದೀವಿ. ನನ್ನ ಸಹೋದ್ಯೋಗಿಗಳು ಕೂಡ ಟ್ರೈ ಮಾಡ್ತಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು BRIMSನ ನಿರ್ದೇಶಕರಿಗೆ, bidar ನಗರದ ಶಾಸಕರಿಗೆ. ಸದ್ಯಕ್ಕೆ ಯಾರು ಫೋನ್ ತೆಗಿತಾನ.
दो ही पेशेंट.